ತಿಂಡಿ ಮಳ್ಯಾಗ ತಿಂಡಿ ಕಣ ನೋಡ್ರಿ ಒಟ್ಟರಿ. ಅನಾಹುತ ಮಳಿ ಬೀಳಾತೈತಿ ನೋಡ್ರಿ ಒಟ್ಟರಿ. ನೋಡ್ರಿ ಜನಸಾಗರ್ರಿ, ಓಡ್ಕಕ ಓಡ್ಕಕ ಮಳಿ ಬರ್ಲಾತಿ ಓಡ್ಕಕ. ಮಂದಿ ಅಂತ ಹೇಳಂಗಿಲ್ಲ ನೋಡ್ರಿ. ಉತ್ತರ ಕರ್ನಾಟಕದ ತಿಂಡಿ ಟ್ರ್ಯಾಕ್ಟರ್ ಜಗ್ಗು ಸ್ಪರ್ಧೆ ರೇಸ್ ನೋಡಾಕ ಅನಾಹುತ ಮಂದಿ ಐತಿ ನೋಡ್ರಿ. ಜನಸಾಗರ್ ನೋಡ್ರಿ ಪಾ. ಸೊ ನಮಸ್ಕಾರ ಎಲ್ಲ ತಿಂಡಿ ಟ್ರ್ಯಾಕ್ಟರ್ ಅವ್ರಿಗೆ. ಈ ವಿಷಯ ಏನಪ್ಪಾ ಅಂದ್ರ, ನಿನ್ನೆ ನಡೆದ ತೊದಲ್ಬಾಗಿ ಕಣ ಹೆಂಗಾಯ್ತು, ಮತ್ತು ಅಲ್ಲಿ ಯಾವ ಟ್ರ್ಯಾಕ್ಟರ್ಗಳು ಬಂದಿದ್ದು, ಮತ್ತು ಅಲ್ಲಿ ಏನೇನು ಐತಿ ಅಂತ ಹೇಳ್ರಿ ಎಲ್ಲ ಈ ವಿಡಿಯೋದಾಗ ಹೇಳೋದು ನೋಡ್ರಿ. ಮತ್ತು ನಾನು ಅಲ್ಲಿ ಹೋಗಿ ನೋಡ್ರಿ. ಸೊ ನಮಸ್ಕಾರ ರೀ ಎಲ್ಲ ತಿಂಡಿ ಟ್ರ್ಯಾಕ್ಟರ್ ಅವರೊಳಗೆ. ಈ ವಿಷಯ ಏನಪ್ಪಾ ಅಂದ್ರೆ, ನಿನ್ನೆ ತೊದಲ್ಬಾಗಿ ಕಣ ರೀ ಫುಲ್ ಅನಾಹುತ ಫುಲ್ ತಿಂಡಿಲೆ ನಡ್ದಿತ್ತು ನೋಡ್ರಿ. ಯಾಕಂದ್ರೆ ರೀ ನಾ ಇಷ್ಟು ದಿನ ಎಲ್ಲ ನೋಡಿನ ಖರೆ ರೀ, ಈ ಕನದಷ್ಟ ಟ್ರ್ಯಾಕ್ಟರ್ಗಳು ರೀ ಯಾವ ಕನಕ ಬಂದಿರಲಿಲ್ಲ ರೀ. ಈ ಮಿನಿಮಮ್ ಇಲ್ಲ ಅಂದ್ರಪ್ಪನ್ರಿ, ನಾ ಅಲ್ಲಿ ಹೋಗದ ಮೊದಲ ರೀ 25 ಟ್ರ್ಯಾಕ್ಟರ್ಗಳು ರೀ. ಆಮೇಲೆ ಒಂದು ಎರಡು ಮೂರು ಟ್ರ್ಯಾಕ್ಟರ್ಗಳು ಬಂದರು. ಇಲ್ಲಂದ್ರಪ್ಪ ರೀ ಒಂದು 30ರ ಸನಿಯದು ಟ್ರ್ಯಾಕ್ಟರ್ಗಳು ಆಗಿದ್ದು ರೀ ನನ್ನ ಅಂದಾಜಲ್ಲಿ ರೀ. ಅಂತ್ರಿ ಅಲ್ಲಿ ಮಳಿ ಒಂದು ಭಾಳ ಬರ್ಲಾತ್ರಿ. ಆ ಕಾರಣಕ್ಕೆ ಸರಿಯಾಗಿ ನನಗೂ ವಿಡಿಯೋ ಮಾಡಕ್ಕೆ ಏನು ಆಗಲಿಲ್ಲ ರೀ. ಮಳಿ ಭಾಳ ಇತ್ತು ರೀ. ನನ್ನ ಮೊಬೈಲ್ ಅಂದ್ರೆ ಏನು ವಾಟರ್ ಪ್ರೂಫ್ ಇಲ್ಲ ರೀ, ಅದಕ್ಕೋಸ್ಕರ ಏನು ವಿಡಿಯೋ ಮಾಡಕ್ಕೆ ಆಗಲಿಲ್ಲ ರೀ. ಮತ್ತು ರೀ ಅಲ್ಲಿ ತೊದಲ್ಬಾಗಿ ಕಂದಾಗ ನೋಡ್ರಿ, ಇಷ್ಟು ದಿನ ಎಲ್ಲ ಕಡೆ ಕಣ ನಡೀತಾವ ಆದ್ರೆ ರೀ ಇಷ್ಟು ಟ್ರ್ಯಾಕ್ಟರ್ಗಳು ಎಲ್ಲಿ ಕೂಡಿರಲ್ರಿ. ಈ ಕನಕ್ ಮಾತ್ರ ಅಂದ್ರೆ ಭಾಳ ಅಂದ್ರೆ ಭಾಳ ಟ್ರ್ಯಾಕ್ಟರ್ಗಳು ಕೂಡಿದ್ದು ರೀ. ನಮ್ಮ ಉತ್ತರ ಕರ್ನಾಟಕದ ಎಲ್ಲ ತಿಂಡಿ ಟ್ರ್ಯಾಕ್ಟರ್ಗಳು ಎಂಟ್ರಿ ಕೊಟ್ಟಿದ್ದು ರೀ. ನಾನು ಅಲ್ಲಿ ಎಲ್ಲಾರ್ದು ಒಂದು ಸ್ವಲ್ಪ ಮಾತಾಡ್ಸಿ ಇಂಟ್ರೋ ಮಾಡ್ದೆ, ಆಗಲಿಲ್ಲ ರೀ. ಮಳಿ ಭಾಳ ಕಾರಣ ಐತ್ರಿ. ಮತ್ತು ರೀ ಅನಾಹುತ ಮಂದಿ ರೀ ಮಂದಿ ಅಂದ್ರೆ ಏನು ಅನಾಹುತ ಮಂದಿ ಐತ್ರಿ. ಒಟ್ಟ ಅಷ್ಟು ಮಂದಿ ಯಾವ ಕಣದಾಗ ನೋಡಿರಿಲ್ಲ, ಅಷ್ಟು ಮಂದಿ ಜನಸಾಗರ ಐತ್ ಬಂದಿತ್ತು ಟ್ರ್ಯಾಕ್ಟರ್ ರೇಸ್ ನೋಡಾಕ್ರಿ. ನಮ್ಮ ಉತ್ತರ ಕರ್ನಾಟಕದ ಟ್ರ್ಯಾಕ್ಟರ್ ರೇಸ್ ಇನ್ನಷ್ಟು ಹಿಂಗೆ ಬೆಳ್ಕೋತ ಹೋಗ್ಬೇಕಂತೇಳಿ ಆಸೆ ಐತ್ರಿ. ಮತ್ತು ನೋಡ್ರಿ ಆ ಕಣದಾಗ ಪಿನ್ ಟು ಪಿನ್ ಎಲ್ಲ ಮಾಹಿತಿ ಹೇಳ್ತ ನೋಡ್ರಿ. ಮೊದಲಿಗೆ ಏನು ಚಾಲು ಆಯ್ತು ರೀ, ಲಾಟ್ದು ಎಲ್ಲ ಆಯ್ತು ರೀ ಅಂತ್ರಿ. ಮೊದಲಿಗೆ ಟ್ರ್ಯಾಕ್ಟರ್ಗಳು ಏನಿದ್ರು ರೀ, ರೋಡ ಡಾಂಬರ್ ರೋಡ್ ಐತ್ರಿ, ಡಾಂಬರ್ ರೋಡ್ ಐತ್ರಿ. ಟ್ರ್ಯಾಕ್ಟರ್ಗಳು ಎಲ್ಲ ಹಚ್ಚಿದ್ರಿ, ಅಚ್ಚಿಕ ಇಚ್ಚಿಕ ಆ ಸೈಡ್ ಈ ಸೈಡ್ ಎಲ್ಲ ಹಚ್ಚಿದ್ರಿ. ಮತ್ತು ರೀ ಹಂಗೆ ಅಲ್ಲಿ ಎಲ್ಲ ಮತ್ತು ರೀ ಹಂಗೆ ಮೊದಲೇ ಲಾಟ್ ಏನೈತಿ ನೋಡ್ರಿ, ಶೇಗುನ್ಶಿ ಹುಲಿ ಮತ್ತು ರೀ ಇನ್ನೊಂದು ಕುಬೋಟ ಐತ್ರಿ. ಆ ಟ್ರ್ಯಾಕ್ಟರ್ ಹೆಸರು ನೆನಪಿಲ್ಲ ರೀ. ಇನ್ನೊಂದು ಕುಬೋಟ ಶೇಗುನ್ಶಿ ಹುಲಿ ಐತ್ರಿ. ಅವ ಎರಡು ಮ್ಯಾಚ್ ಒಳಗೆ ರೀ ಶೇಗುನ್ಶಿ ಹುಲಿ ವಿನ್ ಆಯ್ತು ರೀ. ಅವೆರಡು ಅಂದ್ರೆ ಫಸ್ಟ್ನೇ ಮ್ಯಾಚ್ ರೀ ಆ ಕಣದಾಗ ರೀ, ತೊದಲ ಬೈಕ್ ಅಂದಾಗ ಫಸ್ಟ್ನೇ ಮ್ಯಾಚ್ ಒಳಗೆ ರೀ ಎರಡು ಕುಬೋಟ ಬಿದ್ದು ರೀ. ಕುಬೋಟ ಕುಬೋಟ ಒಳಗೆ ರೀ ಅಂದ್ರೆ ಆ ಮ್ಯಾಚ್ ಒಳಗೆ ರೀ ಶೇಗುನ್ಶಿಲಿ ವಿನ್ ಆಯ್ತು ರೀ. ಅಂದ್ರೆ ಎರಡನೇ ಮ್ಯಾಚ್ ಯಾವ ಟ್ರ್ಯಾಕ್ಗಳು ಬಿದ್ದು ಅಂದ್ರೆ ನೋಡ್ರಿ, ಡವಳೇಶ್ವರ ಡಾನ್ ವರ್ಸಸ್ ಕೊಟ್ಟಲಗಿ ಡಾನ್ ಬಿದ್ರಿ. ಒಂದು ಸೈಡ್ ರೀ ಐಸರ್ ರೀ, ಇನ್ನೊಂದು ಸೈಡ್ ಸ್ವರಾಜ್ ರೀ. ಕೊಟ್ಟಲಗಿ ಡಾನ್ ಸ್ವರಾಜ್ ಐತ್ರಿ. ಆ ಎರಡು ಟ್ರ್ಯಾಕ್ಟರ್ ರೀ ಅಂತ ಎರಡನೇ ಮ್ಯಾಚ್ದಾಗ ಬಿದ್ದು ರೀ. ಅವೆರಡು ಟ್ರ್ಯಾಕ್ಟ್ರಿ ಎರಡನೇ ಮ್ಯಾಚ್ ಬಿದ್ರಿ. ಅವೆರಡು ಟ್ರ್ಯಾಕ್ಟರ್ ಒಳಗೆ ರೀ ಡವಳೇಶ್ವರ ಡಾನ್ ಟ್ರ್ಯಾಕ್ಟರ್ ವಿನ್ ಆಯ್ತು ರೀ. ಡವಳೇಶ್ವರ ಡಾನ್ ಟ್ರ್ಯಾಕ್ಟರ್ ವಿನ್ ಆದ ರೀ ಅಂದ್ರೆ ಮೂರನೇ ಮ್ಯಾಚ ಸ್ಟಾರ್ಟ್ ಆಯ್ತು ರೀ. ಮೂರನೇ ಮ್ಯಾಚ್ ಸ್ಟಾರ್ಟ್ ಆಯ್ತು ರೀ. ಮೂರನೇ ಮ್ಯಾಚ್ ಒಳಗೆ ನೋಡ್ರಿ, ನಿಡೋನಿದ್ರಿ ಹಿಂದೂಸ್ತಾನ್ ರೀ, ಹಿಂದೂಸ್ತಾನ್ ಟ್ರ್ಯಾಕ್ಟರ್ ರೀ. ಅದು ಟ್ರ್ಯಾಕ್ಟರ್ ನಿಡೋನಿದ್ರಿ ಹಿಂದೂಸ್ತಾನ್ ಟ್ರ್ಯಾಕ್ಟರ್ ಮತ್ತು ರೀ ಮಮದಾಪುರ್ ಕುಬೋಟಾ ಬಿತ್ರಿ. ಅಂದ್ರಿ ಮಮದಾಪುರ್ ಕುಬೋಟಾ ರೀ ರಾಜುನ ಡ್ರೈವಿಂಗ್ ಮಾಡತ್ರಿ. ಅವೆರಡು ಟ್ರ್ಯಾಕ್ಟರ್ ಟೋಚನ ಸ್ಟಾರ್ಟ್ ಆಯ್ತು ರೀ. ಟೋಚನ ಸ್ಟಾರ್ಟ್ ಆದ ಕಜಿಗಳೇ ರೀ ಅನಾಹುತ ಅಂದ್ರೆ ಅನಾಹುತ ಮಳಿ ಬಿತ್ತು ನೋಡ್ರಿ. ವಿಡಿಯೋ ಹಾಕ್ತೇನೆ ರೀ, ಎಲ್ಲಾರು ನೋಡ್ಕೊಂಬರ್ರಿ.
ಗಾಡಿ ಅವ್ರ ಮೊದಲು ನಿಂತಾರ, ಹತ್ರ ಬರುತ್ತಾರೆ. ಸುತ್ತ ತೆಗೆದು ಗೊತ್ತಾದ ಅಂದ್ರೆ ಯಾರ ಮೈ ಮೇಲೆ ಅಂತ ಗೊತ್ತಿಲ್ಲ. ಏನ ಹಿಂಗ್ಯಾಕ್ ಮಾಡಿದ್ರಿ? ಹಾ. ಏ, ಸರ್ವರ್ಲೆ. ಹಾ. ಏನು
<laughs> ನೋಡ್ರಿ, ಎಲ್ಲಾರು ವಿಡಿಯೋ ನೋಡ್ಕೊಂಡ್ ಬಂದ್ರಿ. ಈ ರೀತಿ ರೀ ಮ್ಯಾಚ್ಗಳೆಲ್ಲ ಮುಗಿದ್ರಿ. ಮತ್ತ್ ರೀ ಈ ರೀತಿ ಎಲ್ಲ ಫುಲ್ ಅನ್ನೋದು ಫುಲ್ ತಿಂಡಿಲೆ ಮಳಿ ಸ್ಟಾರ್ಟ್ ಆಗಿಬಿಡ್ತು ನೋಡ್ರಿ. ಮಳಿ ಅಂದ್ರೆ ಫುಲ್ ನೇಟ ಐತಿ ನೋಡ್ರಿ. ಎಲ್ಲಾರು ವಿಡಿಯೋದಾಗ ನೋಡ್ಕೊಂಡ್ ಬಂದ್ರಿ. ಮತ್ತ್ ರೀ ನಾ ಏನು ಮಾಡ್ನಿ ಅಂದ್ರೆ ನೋಡ್ರಿ, ನಾ ಬಂದು ಬಿಟ್ಟಿನಿ ರೀ ಮನಿಗೆ ರೀ. ಇಷ್ಟೆಲ್ಲ ಮಾಡ್ಕೊಂಡ್ರಿ ಕೊಟ್ಟಲಿಗೆ ಡೌನ್ ಟ್ರ್ಯಾಕ್ಟರ್ದಾಗ ರೀ ಇಂಗಳಿಗಿಂದ ತುದಲ್ಬಾಗಿ ಬಂದಿದ್ವಿ ರೀ. ತುದಲ್ಬಾಗಿದಾಗ ಬಂದಿವ್ರಿ ಆ ಟ್ರ್ಯಾಕ್ಟರ್ ಸಂಗಟ. ಮತ್ತು ನಾ ಕೊಟ್ಟಲಿಗೆ ಬನ್ರಿ, ಕೊಟ್ಟಲಿಗಿಂದ್ರಿ ನಮ್ಮ ಊರಿಗೆ ಬನ್ರಿ. ಕೊಟ್ಟಲಿಗೆ ಬರ್ಲಾಕ್ರಿ ಬರೋತಕ ಎಲ್ಲ ಮಳಿನೇ ಹತ್ತತ್ರಿ. ಅಲ್ಲಿಂದ ಎಷ್ಟು ಒಂದು 50 ಕಿಲೋಮೀಟ್ರ್, 60 ಕಿಲೋಮೀಟ್ರ್ ಐತ್ರಿ ಕೊಟ್ಟಲಿಗೆ ರೀ ತುದಲ್ಬಾಗಿದಿಂದ್ರೆ ಅಂತ್ರಿ. ಅಲ್ಲಿ ಎಲ್ಲ ಫುಲ್ ಮಳಿ ಐತ್ರಿ. ಹಂಗೆ ಸಾವಕಾಶ ಬಂದಿರು ಟ್ರ್ಯಾಕ್ಟರ್ದಾಗ ರೀ. ಭಾಳ ಅಂದ್ರೆ ಭಾಳ ನೇಟ್ ಮಳಿ ಬರ್ಲಾತತ್ರಿ. ಮತ್ತು ಕೊಟ್ಟಲಿಗೆ ಬರ್ಲಾಕ ನನಗೆ ಇಲ್ಲಂದ್ರೆ ಟೈಮ್ ರೀ 10 ಆಯ್ತು ರೀ. ಅಂತ್ರಿ 10ಕ್ಕೆ ಅಲ್ಲಿ ನಂದು ಸ್ಕೂಟಿ ಐತ್ರಿ. ಸ್ಕೂಟಿ ಅಂದ್ರೆ ಡೈರೆಕ್ಟ್ ರೀ ನಮ್ಮ ಊರಿಗೆ ಬರನ್ರಿ. ಊರಿಗೆ ಬರುತ್ತಗ ರೀ ಕಟ್ಟ ಕರಿ ಮನ್ ರೀ. ಕರಿ ಮಣ್ಣಾಗ ಕೆಟ್ಟ ಕರಿ ಹೊಲ್ದಾಗ ಗೊತ್ತಲಿ ರೋಡ್ ಐತ್ರಿ. ಆ ರೋಡ್ದಾಗ ಹಾಕಿನ್ರಿ. ರಾತ್ರಿ 11, 11:30 ಆಯ್ತು ರೀ. ಸ್ಕೂಟಿದಾಗ ಒಂದು ಎರಡು ಮೂರು ಸಲ ಮಣ್ಣು ಸಿಕ್ತ್ರಿ ಮರಗಾಡ್ದಾಗ ರೀ. ಹಂಗೆಲ್ಲ ಮಾಡ್ಕೋತ ಮಾಡ್ಕೋತ ಪಾರಾಗ್ರಿ 11ಕ್ಕೆ ಮನಿಗೆ ಬನ್ರಿ. 11ಕ್ಕೆ ಮನಿಗೆ ಬಂದ ಊಟ ಅದು ಎಲ್ಲ ಮಾಡಿ 12ಕ್ಕೆ ಮನ್ಕೊಂದು ಬಿಟ್ಟಿನಿ ರೀ. ಈ ಕಂದಾಗ ಇಷ್ಟ ಐತಿ ನೋಡ್ರಿ. ಅಂದ್ರೆ ಕೊಟ್ಟಲಿಗೆ ಡೌನ್ ಟ್ರ್ಯಾಕ್ಟರ್ ಏನೈತಿ ನೋಡ್ರಿ. ಮತ್ತು ರೀ ಇಂಗಳಿಗೇರಿಗಿದಾಗ ಹೋಗಿದ್ವಿ ರೀ. ಅಲ್ಲಿ ಏನಾಯ್ತು ಅಂದ್ರೆ ಕೊಟ್ಟಲಿಗೆ ಡೌನ್ ಟ್ರ್ಯಾಕ್ಟರ್ ಇಂದ್ರ ನೋಡ್ರಿ, ಆ ಹುಕ್ಕಿಗೆ ಮತ್ತು ಬಾಡಿ ಒಳಗೆ ಬೋಲ್ಟ್ ಇರ್ತಾವ ನೋಡ್ರಿ. ಬೋಲ್ಟ್ ಕಟ್ ಅದು ರೀ. ಎಷ್ಟು ರೀ, ಆರನ ಆರನ ಹಾಂ ಆರು ಬೋಲ್ಟ್ ಇರ್ತಾವ ಅನ್ಸ್ರಿ. ಅವು ಆರು ಬೋಲ್ಟ್ ಏನು ಇರ್ತಾವ ನೋಡ್ರಿ, ಕಟ್ ಅದ ರೀ. ಬೋಲ್ಟ್ ಆದ ಕಾರಣಕ್ಕೆ ರೀ ನಮ್ಮ ಟ್ರ್ಯಾಕ್ಟರ್ ಹೊರಗೆ ಬಿತ್ರಿ ಇಂಗಳಿಗೇರಿ ಒಳಗೆ ರೀ. ಇಂಗಳಿಗೇರಿ ಒಳಗೆ ರೀ ನಮ್ಮ ಟ್ರ್ಯಾಕ್ಟರ್ ಹೊರಗೆ ಬಿತ್ರಿ. ಅಲ್ಲಿ ಓಪನ್ ಹೋಗೈತ್ರಿ. ಅಂದ್ರೆ ಅದಾಗನ ರೀ ಡೈರೆಕ್ಟ್ ತುದಲ್ಬಾಗಿ ಬಂದಿವ್ರಿ. ಅದ ಟ್ರ್ಯಾಕ್ಟರ್ ಸಂಗಟ ರೀ. ಹಂಗೆ ಮಳ್ಯಾಗ ತೋಸ್ಕೊ ತೋಸ್ಕೊತ ಬಂದಿವ್ರಿ. ತುದಲ್ಬಾಗಿದಾಗ ಬಂದಿವ್ರಿ. ತುದಲ್ಬಾಗಿ ಒಳಗೆ ರೀ ಡವಳೇಶ್ವರ ಡೌನ್ ಟ್ರ್ಯಾಕ್ಟರ್ ಕೂಡ ರೀ. ಅವಾಗ ಸುಕಟ್ರಿ ಕೊಟ್ಟಲಿ ಡೌನ್ ಟ್ರ್ಯಾಕ್ಟರ್ ಹೊರಗೆ ಬಿತ್ರಿ. ಹೊರಗೆ ಬಿದ್ದ ರೀ ನಾನು ಆ ಟ್ರ್ಯಾಕ್ಟರ್ದಾಗ ಬಂದು ಬಿಟ್ಟು ನೋಡ್ರಿ. ಆ ಕಂದಾಗ ಇಷ್ಟ ಆಗೈತಿ ನೋಡ್ರಿ. ಅಂತ್ರಿ ಇಂಗಳಿಗೇರಿ ಕಂದಾಗ ಏನೇನಾಗೈತಿ ಹೇಳ್ರಿ. ಇವತ್ತು ಸಂಜೆಗೆ 6 ಗಂಟೆಗೆ ವಿಡಿಯೋ ಅಪ್ಲೋಡ್ ಮಾಡ್ತೇನೆ ರೀ. ಎಲ್ಲರೂ ವಿಡಿಯೋ ವೇಟ್ ಮಾಡಿರಿ, ಎಂಜಾಯ್ ಮಾಡಿರಿ. ಹಂಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ ಸಬ್ಸ್ಕ್ರೈಬ್ ಮಾಡಿರಿ.